ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇತ್ತೀಚೆಗೆ ವಿ ಎ ರೆಕ್ರೂಟ್ಮೆಂಟ್ ಬಗ್ಗೆ ತುಂಬಾ ಜನ ಕ್ವಶನ್ ಕೇಳ್ತಾ ಇದ್ದಾರೆ, ಯಾವಾಗ ವಿ ಎ ನೋಟಿಫಿಕೇಶನ್ ಆಗುತ್ತೆ, ಯಾವಾಗ ಅಂತೇಳಿ. ಬಟ್ ಅಧಿಕೃತವಾಗಿ ವಿ ಎ ನೋಟಿಫಿಕೇಶನ್ ಬಗ್ಗೆ ಯಾವ ಮಾಹಿತಿ ಇಲ್ಲ. ಅಂದ್ರೆ ಅಧಿಕೃತವಾಗಿ ಯಾವಾಗ ನೋಟಿಫಿಕೇಶನ್ ಆಗುತ್ತೆ ಅನ್ನೋದು ಯಾರಿಗೂ ಕೂಡ ಇನ್ನೂ ತಿಳಿದಿಲ್ಲ. ಬಟ್ ಒಂದೇ ಪ್ರಯತ್ನದಲ್ಲಿ ಯಾರಾದ್ರೂ ಈ ಬಾರಿ ವಿ ಎ ಆಗಬೇಕು ಅಂತೇಳಿ ಕನ್ಸನ್ನು ಇಟ್ಕೊಂಡು ಪ್ರಿಪ್ರೇಷನ್ ಮಾಡ್ತಾ ಇದ್ರೆ ಫಸ್ಟ್ ಅಟೆಂಪ್ಟಲ್ಲೇ ನೀವು ವಿ ಎ ಹುದ್ದೆಯನ್ನು ಪಡೆಯೋದು ಹೆಂಗೆ, ಇನ್ನು ಯಾವೆಲ್ಲ ಸೋರ್ಸಸ್ನ ನೀವು ತೆಗೆ ತೆಗೆದುಕೊಳ್ಬೇಕು, ಹೆಂಗೆ ಪ್ರಿಪ್ರೇಷನ್ ಸ್ಟ್ರಾಟಜಿ ಇರಬೇಕು ಅನ್ನೋದ್ರ ಬಗ್ಗೆ ನಾನು ಇತ್ತೀಚೆಗೆ ಹೇಳಿದ್ದೆ. ಒಂದಿಷ್ಟು ಜನ ಹುದ್ದೆಗೆ ಆಯ್ಕೆ ಆಗಿರೋದ್ರಿಂದಾನೇ ಕೆಲವೊಂದಿಷ್ಟು ಮಾಹಿತಿಗಳನ್ನು ಪಡೆದು ನಿಮಗೆ ತಿಳಿಸ್ತೀನಿ ಅಂತ. ಆ್ಯಂಡ್ ಕೆಲವೊಂದಿಷ್ಟು ಜನ ಈಗಾಗಲೇ ಗ್ರಾಮಾಡಳಿತಾಧಿಕಾರಿ ಹುದ್ದೆಯಲ್ಲಿರುವಂಥವ್ರು, ಟ್ರೈನಿಂಗ್ ಮುಗಿಸಿ ಆಲ್ರೆಡಿ ಕೆಲಸ ಮಾಡ್ತಾ ಇರುವಂಥವ್ರು ಒಂದಿಷ್ಟು ಸ್ಟಡಿ ಟಿಪ್ಸನ್ನು ಈಗ ಯಾರು ವಿ ಎ ಒ ಪರೀಕ್ಷೆಗೆ ತಯಾರಿ ಮಾಡ್ತಾ ಇದ್ದೀರಾ ನಿಮಗಾಗಿ ಕೊಟ್ಟಿದ್ದಾರೆ. ಆ್ಯಂಡ್ ಸ್ಪೆಷಲಿ ಇದು ಇಂಗ್ಲೀಷ್ ಮೀಡಿಯಮ್ವರೆಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಅಂದರೆ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿರ್ತಾರೆ ಅಂಥವ್ರು ಕೂಡ ವಿ ಎ ಪರೀಕ್ಷೆಗೆ ತಯಾರಿ ಮಾಡ್ತಾ ಇರ್ತೀರಲ್ಲ, ನಿಮಗೂ ಕೂಡ ಸೋರ್ಸಸ್ ಇದೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ನಾರ್ಮಲಿ ನಿಮ್ಗೆ ಗೊತ್ತಿರುವಂತೆ ಈ ಗ್ರಾಮ ಆಡಳಿತಾಧಿಕಾರಿ ಹುದ್ದೆ ಏನಿದೆ ಇದು ಒಂದು ಗ್ರಾಮ ಮಟ್ಟದಲ್ಲಿ, ಅಂದರೆ ಒಂದು ಹಳ್ಳಿಯಲ್ಲಿ ನೀವು ನಿರ್ವಹಿಸಬೇಕಾದಂಥ ಹುದ್ದೆ. ಇದನ್ನ ಲೈಕ್ ವಿಲೇಜ್ ಡಿ ಸಿ ಅಂತ ಕೂಡ ಕರೀತಾರೆ. ಅಂದ್ರೆ ಒಂದು ಹಳ್ಳಿಗೆ ಜಿಲ್ಲಾಧಿಕಾರಿ ಇದ್ದಂಗೆ, ಈ ಜಿಲ್ಲೆಗೆ ಅಂದ್ರೆ ಈ ಜಿಲ್ಲೆಗೆ ಹೆಂಗೆ ಜಿಲ್ಲಾಧಿಕಾರಿ ಇರ್ತಾರೆ ಹಂಗೆ ಈ ಹಳ್ಳಿಗೆ ಈ ಗ್ರಾಮ ಆಡಳಿತ ಆಡಳಿತಾಧಿಕಾರಿ ಹುದ್ದೆನೆ ಮತ್ತು ಡಿ ಸಿ ಹುದ್ದೆ ಇರೋ ತರ ಅನ್ನುವಂಥ ಒಂದು ಕಲ್ಪನೆ ಇದೆ. ಸೊ ಇಲ್ಲಿ ನೀವು ವಿ ಎ ಒ ಹುದ್ದೆಗೆ ಆಯ್ಕೆ ಆಗ್ಬೇಕು ಅಂತಂದ್ರೆ ಈ ಹಿಂದೆ ಏನಿತ್ತು ನಿಮ್ಗೆ ಗೊತ್ತಿದೆ, ಪಿ ಯು ಸಿ ಮೆರಿಟ್ ಆಧಾರದ ಮೇಲೆ ಸೆಲೆಕ್ಷನ್ ಮಾಡ್ಕೊಳ್ತಾ ಇದ್ರು. ಬಟ್ ಈಗ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಇಟ್ಟಿದ್ದಾರೆ. ಅದಕ್ಕೆ ಗ್ರೂಪ್ ಸಿ ಸಿಲೆಬಸ್ ಅಂದ್ರೆ paper one G K, paper two communication. So ಈ ಒಂದು ಎರಡೂ ಪೇಪರ್ಗಳಲ್ಲಿ ಕೂಡ ನೀವೆಷ್ಟು ಅಂಕಗಳನ್ನ ಗಳಿಸ್ತೀರಾ ಅಂದ್ರೆ ಹಂಡ್ರೆಡ್ ಹಂಡ್ರೆಡ್ ಎರಡೂ ಸೇರಿ ಟೂ ಹಂಡ್ರೆಡ್ಗೆ ಎಷ್ಟು ಸ್ಕೋರ್ ಮಾಡ್ತೀರಾ ಅದರ ಆಧಾರದ ಮೇಲೆ ನಿಮ್ಮ ಒಂದು ಕಟ್ ಆಫ್ ಇರುತ್ತೆ. ಸೊ ನಿಮ್ಮ ಕೆಟಗರಿ ವೈಸು ಅದು ಸೆಲೆಕ್ಷನ್ ಆಗುತ್ತೆ. ಇದು ನಿಮ್ಗೆ ಗೊತ್ತಿದೆ, ಮೊಟ್ಟ ಮೊದಲ ಬಾರಿಗೆ ಕಳೆದ ವರ್ಷ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಕೆ ಎ ಅವರು ಅಂದ್ರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು ನಡೆಸಿರುವಂಥದ್ದು. ಈ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯನ್ನ ನೀವು ಕಡ್ಡಾಯವಾಗಿ ಫಸ್ಟ್ ಒನ್ ಟೈಮ್ ಬಿಡಿಸಿ, ಅದು ಫಸ್ಟ್ ಸ್ಟೆಪ್. ನೀವು ವಿ ಎ ಪ್ರಿಪ್ರೇಷನ್ ಮಾಡ್ಬೇಕಂದ್ರೆ ಫಸ್ಟ್ ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸಿ, ಅವಾಗ ಒಂದು ಐಡಿಯಾ ಬರುತ್ತೆ ನಿಮಗೆ, ಯಾವ ಯಾವ ಒಂದು ವಿಷಯದ ಮೇಲೆ ಎಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ, ಹೆಂಗೆ ಕ್ವಶನ್ ಕೇಳಿದ್ದಾರೆ ಅನ್ನೋದು. ಅದಾದ್ಮೇಲೆ ನೀವು ಒಂದಿಷ್ಟು ಸೋರ್ಸಸ್ ಹೇಳ್ತೀನಿ ನಾನು ಬುಕ್ಸ್ನ, ಅದನ್ನ ತೆಗೆದುಕೊಳ್ಳಿ. ನಾರ್ಮಲಿ ಪೊಲಿಟಿ ನೀವು ವಿಷಯದಲ್ಲಿ ಅಂದ್ರೆ ರಾಜ್ಯಶಾಸ್ತ್ರ ಆದ್ರೆ ನೀವು ಕನ್ನಡ ಮತ್ತು ಇಂಗ್ಲಿಷ್ ಮೀಡಿಯಂ ಎರಡಕ್ಕೂ ಕೂಡ ಒಳ್ಳೆ ರೆಫರೆನ್ಸ್ ಬುಕ್ ಇದೆ. P S Gangadhar sir book ಇದೆ, Suresh K M Suresh sir book ಇದೆ, ಆ್ಯಂಡ್ ಲಕ್ಷ್ಮೀಕಾಂತ್ ಇಂಗ್ಲೀಷ್ ಮೀಡಿಯಮಲ್ಲಿ. ಆ್ಯಂಡ್ ಜಿಯೋಗ್ರಫಿಗೆ ನೀವು ಎನ್ ಸಿ ಆರ್ ಟಿ ನೋಟ್ಸನ್ನು ಓದಿದ್ರೆ ಬೆಟರ್ ಇಂಗ್ಲೀಷ್ ಮೀಡಿಯಂ. ಕನ್ನಡದಲ್ಲಾದರೆ ಜಿಯೋಗ್ರಫಿಗೆ ನಿಮಗೆ ತುಂಬಾ ಪುಸ್ತಕ ಸಿಗುತ್ತೆ. ನಮ್ಮ ಶರಣಯ್ಯ ಬಣ್ಣಾರಿ ಮಠ ಸರ್ ಭೂಗೋಳ ಸಂಜೀವಿನಿ ಆಗಿರ್ಬೋದು, ಹಲವಾರು ಪುಸ್ತಕಗಳು.
ಆ್ಯಂಡ್ ಹಿಸ್ಟ್ರಿಗೆ ಎಕ್ಸಲೆಂಟ್ ಹಿಸ್ಟ್ರಿ ಅಂತೇಳಿ ಒಂದು ಬುಕ್ ಬರುತ್ತೆ. ಸೊ ಇದು ಇಂಗ್ಲೀಷ್ ಮೀಡಿಯಮ್ ಅವ್ರಿಗೆ ತುಂಬ ಹೆಲ್ಪ್ಫುಲ್ ಆಗುವಂಥದ್ದು. ಆ್ಯಂಡ್ ಸೈನ್ಸ್ಗೂ ಕೂಡ ಅಷ್ಟೇ, ನೀವು ಎನ್ ಸಿ ಆರ್ ಟಿ ಆದರೂ ಓದಿ, ಅಥವಾ ಕನ್ನಡ ಮಾಧ್ಯಮದವರಾದರೆ ಬೇರೆ ಬೇರೆ ಆಥರ್ಗಳ ಬುಕ್ ಸಿಗುತ್ತೆ, ಅದನ್ನು ಓದಿ. ಆ್ಯಂಡ್ ಕರೆಂಟ್ ಅಫೇರ್ಸ್ಗೆ ಇಂಗ್ಲೀಷ್ ಮೀಡಿಯಮ್ ಅವ್ರಿಗೆ ಹೇಳ್ತಿದ್ದೀನಿ, ಪರ್ಚಮ್ ಕ್ಲಾಸಸ್ ಅಂತೇಳಿ ಒಂದು ಯೂಟ್ಯೂಬಲ್ಲಿ ಆನ್ಲೈನ್ ಕ್ಲಾಸಸ್ ಇದೆ. ಸೊ ಅವ್ರದ್ದು ಎಕ್ಸಲೆಂಟ್ ಆಗಿ ನಿಮಗೆ ಕರೆಂಟ್ ಅಫೇರ್ಸ್ ಕವರ್ ಮಾಡಿಕೊಡ್ತಾರೆ. ಆ್ಯಂಡ್ ಮೆಂಟಲ್ ಎಬಿಲಿಟಿಗೆ feel feel free to learn ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್, ಸೊ ಅದು ಕೂಡ ತುಂಬ ಹೆಲ್ಪ್ಫುಲ್ ಆಗುತ್ತೆ ಇದು ಇಂಗ್ಲೀಷ್ ಮೀಡಿಯಮ್ಗೆ. ಆ್ಯಂಡ್ ಸ್ಪೆಸಿಫಿಕ್ ಟಾಪಿಕ್ಸ್ ರಿಲೇಟೆಡ್ ಅಂದರೆ ನಿಮಗೆ ಅರಿವು ಪುಸ್ತಕದಲ್ಲಿ ಅರಿವು ಅಂತೇಳಿ ಒಂದು ಚಿಕ್ಕ ಬುಕ್ ಸಿಗುತ್ತೆ. ಅದರಲ್ಲಿ ನಿಮಗೆ ಗ್ರಾಮೀಣ ಅಭಿವೃದ್ಧಿ ವಿಷಯಗಳು, ಬೇರೆ ಬೇರೆ ವಿಷಯಗಳ ಕುರಿತು ಶಾರ್ಟ್ ನೋಟ್ಸ್ ಇರುತ್ತೆ, ಅದನ್ನು ಪ್ರಿಪೇರ್ ಮಾಡಿ. ಆ್ಯಂಡ್ ಸತೀಶ್ ಜೋಗ ಸರ್ದು ಕೆಲವೊಂದು ಸ್ಪೆಷಲ್ ವಿಡಿಯೋಸ್ ಇದೆ ಗ್ರೂಪ್ ಸಿ ಸಿಲೆಬಸ್ ರಿಲೇಟೆಡ್, ಅದನ್ನು ಯೂಟ್ಯೂಬಲ್ಲಿ ಕೇಳಿ ಫ್ರೀಯಾಗಿ ಸಿಗುತ್ತೆ ನಿಮಗೆ. ಆ್ಯಂಡ್ ಇದರ ಜೊತೆ mental ability, current affairs, previous year question papers, ಈ ಮೂರನ್ನು ನೀವು ಕವರ್ ಮಾಡಿದರೆ ಫಿಫ್ಟಿ ಪರ್ಸೆಂಟ್ ವಿ ಎ ಪರೀಕ್ಷೆಗೆ ನಿಮ್ಮ ಸಿದ್ಧತೆ ಮುಗಿದಂತಂದರೆ mental ability, previous year question paper, current affairs ಈ ಮೂರು ಕರೆಕ್ಟಾಗಿ ಗ್ರಿಪ್ ಇದ್ದರೆ ಫಿಫ್ಟಿ ಪರ್ಸೆಂಟ್ ನೀವು ವಿ ಎ ಒ ಪರೀಕ್ಷೆಯಲ್ಲಿ ಯಶಸ್ವಿ ಆಗ್ತೀರಾ. ಆ್ಯಂಡ್ ಇಂಗ್ಲೀಷ್ಗೆ ನಿಮಗೆ ಯಾವ ಬುಕ್ ಇಂಪಾರ್ಟೆಂಟ್ ಅಂತಂದರೆ, ನಾನು ಹಲವಾರು ಬಾರಿ ಸಜೆಸ್ಟ್ ಮಾಡಿದ್ದೀನಿ ಈ ಬುಕ್. ನಾನು ಕೂಡ ವೈಯಕ್ತಿಕವಾಗಿ ಈ ಪುಸ್ತಕವನ್ನು ಅಧ್ಯಯನ ಮಾಡ್ದಂಗೆ ತುಂಬ helpful, especially for P D O, F D S D A, account assistant and sub registrar, ಒಟ್ಟಾರೆ ಗ್ರೂಪ್ ಸಿ ಸಿಲೆಬಸ್ಗೆ ಹೇಳಿ ಮಾಡಿಸ್ದಂಗಿರುವಂಥ ಬುಕ್ ಇದು. ನಮ್ಮ ಶಿವಕುಮಾರ್ ಮಾವಳಿ ಸರ್ ಅವರ ಜನರಲ್ ಇಂಗ್ಲೀಷ್. ಇದು ಆಲ್ಮೋಸ್ಟ್ ಎಲ್ಲರೂ ಸಜೆಸ್ಟ್ ಮಾಡುವಂಥ ಬುಕ್ ಇದು ನಿಮಗೆ ಇಂಗ್ಲೀಷ್ ಗ್ರಾಮರ್ಗೆ. ಅಂದರೆ ವಿ ಎ ಒ ಪರೀಕ್ಷೆಯಲ್ಲಿ paper two Kannada, English, computer ಆಧಾರಿತ ಪ್ರಶ್ನೆ ಇರೋದ್ರಿಂದ ಇದು ಇಂಗ್ಲೀಷ್ ಗ್ರಾಮರ್ಗೆ ತುಂಬ ಹೆಲ್ಪ್ಫುಲ್ ಆಗುವಂಥ ಬುಕ್ ಜನರಲ್ ಇಂಗ್ಲೀಷ್ ನಮ್ಮ ಶಿವಕುಮಾರ್ ಮಾವಳಿ ಸರ್ದು. ಆ್ಯಂಡ್ ಕನ್ನಡದಲ್ಲಿ ಕನ್ನಡ ಗ್ರಾಮರ್ಗೆ ಅಂತಂದರೆ ನಿಮಗೆ ಮಾಮೂಲಿಯಾಗಿ ಅರಳಗುಪ್ಪಿ ಸರ್ ಬುಕ್ ಕೂಡ ಇದೆ, ಇನ್ನೊಂದು ರಾಮಕೃಷ್ಣ ಉಡುಪ ಸರ್ ಬುಕ್ ಕೂಡ ಸಿಗುತ್ತೆ. ಆ ಎರಡು ಪುಸ್ತಕದಲ್ಲಿ ಒಂದನ್ನು ಕರೆಕ್ಟಾಗಿ ರೆಫರ್ ಮಾಡಿದ್ರೆ ನಿಮಗೆ ಆಲ್ಮೋಸ್ಟ್ ಕಂಪ್ಯೂ ಅಂದರೆ ಕನ್ನಡ ಗ್ರಾಮರ್ ವ್ಯಾಕರಣ ಆಧಾರಿತ ಎಲ್ಲ ಒಂದು ಪ್ರಶ್ನೆಗಳಿಗೂ ಕೂಡ ನೀವು ಸರಿಯಾಗಿ ಉತ್ತರಿಸ್ಬೋದು. ಆ್ಯಂಡ್ ಕಂಪ್ಯೂಟರ್ ರಿಲೇಟೆಡ್ ಪ್ರಶ್ನೆಗಳಿಗೆ ನಾನು ಹಲವಾರು ಪುಸ್ತಕಗಳನ್ನು ಹಿಂದೆ ಹೇಳಿದ್ದೀನಿ. ಗುರುರಾಜ್ ಬುಲ್ಬುಲೆ ಸರ್ದಿದೆ, ಬೇರೆ ಬೇರೆ ಚಾಣಕ್ಯ ಪಬ್ಲಿಕೇಶನ್ ಅವ್ರದ್ದು ಒಂದು ಬೆಸ್ಟ್ ಬುಕ್ಕು ಯಾವುದು ಅಂತಂದ್ರೆ ಬೇಸಿಕ್ ಕಂಪ್ಯೂಟರ್ ಅಂತೇಳಿ ಸಿಗುತ್ತೆ, ಶಿವಕುಮಾರ್ ಬಾಗೇವಾಡಿ ಸರ್ದು. ಇದು ಕೂಡ ತುಂಬ ಚೆನ್ನಾಗಿದೆ, ನಾನು ಕೂಡ ಇದನ್ನ ರೆಫರ್ ಮಾಡ್ದಂಗೆ. ಒಟ್ಟಾರೆ ಈ ಮೂರು ಪುಸ್ತಕಗಳು ಕಂಪ್ಯೂಟರ್ಗೆ, ಕನ್ನಡ ಗ್ರಾಮರ್ಗೆ, ಇಂಗ್ಲೀಷ್ ಗ್ರಾಮರ್ಗೆ ಈ ಮೂರು ಎನಫ್. ಇದನ್ನು ಹೊರತುಪಡಿಸಿ ನೀವು ಹೆಚ್ಚಿನ ಯಾವ ಸೋರ್ಸಸ್ಸನ್ನು ಓದೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಇತ್ತೀ ಇತ್ತೀಚೆಗೆ ನಾನು ನಿಮಗೆ ಕೆ ಇ ಎ ಸಿಲೆಬಸ್ ಆಧಾರಿತ ಒಂದು ಇಪ್ಪತ್ತೈದು ಪ್ರಶ್ನೆ ಪತ್ರಿಕೆಗಳನ್ನು ಒಳಗೊಂಡಿರುವಂಥ ಒಂದು ಪುಸ್ತಕವನ್ನು ನಾನು ನಿಮಗೆ ಈ ಹಿಂದಿನ ಎರಡು ಮೂರು ವಿಡಿಯೋದಲ್ಲಿ ತಿಳಿಸಿದ್ದೆ. ನಾನು ಕೆ ಇ ಎ ವಿವರಣಾ ಸಹಿತ ಪ್ರಶ್ನೋತ್ತರ ಮಾಲಿಕೆ ಅಂತೇಳಿ ಈ ಬುಕ್ಕು ಪರ್ಚೇಸ್ ಮಾಡಿ ತ್ರೀ ಫಿಫ್ಟಿ ರುಪೀಸ್ಗೆ ನಿಮಗಿದು ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ. ತುಂಬ ಒಳ್ಳೆಯ ಪುಸ್ತಕ. ಇದನ್ನು ಆಲ್ಮೋಸ್ಟು ತುಂಬ ಜನ ತೆಗೆದುಕೊಂಡಿದ್ದಾರೆ ಇತ್ತೀಚೆಗೆ. ಹೈಯೆಸ್ಟ್ ಸೆಲ್ಲಿಂಗ್ ಬುಕ್ ಇದು.
ಸೊ ಇದು ಕೂಡ ನಿಮಗೆ VAO ಪರೀಕ್ಷೆಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ಇದನ್ನು ಹೊರತುಪಡಿಸಿ ನಿಮಗೆ ಕಮ್ಯುನಿಕೇಷನ್ ಪೇಪರ್ಗೆ ಅಂತಂದರೆ ಸೆಕೆಂಡ್ ಪೇಪರ್ಗೆ ನಮ್ಮ ಸ್ಪರ್ಧಾ ವಿಜೇತದವ್ರದ್ದು ಒಂದು ಬುಕ್ ಇದೆ, K M Suresh sir. Last year ತುಂಬ ಹೆಲ್ಪ್ ಆಗಿದೆ VAO ಪರೀಕ್ಷೆಗೆ, ಇದನ್ನು ಕೂಡ ರೆಫರ್ ಮಾಡಿ. ಇಷ್ಟು ನಿಮಗೆ ಎರಡು ಕ್ವಶನ್ ಬ್ಯಾಂಕು, ಮೂರು ಪೇಪರ್ ಟೂಗೆ ಬುಕ್ಸು, ನಾನು ಹೇಳಿದ್ನಲ್ಲ ಕನ್ನಡ, ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ವಿಷಯ ಆಧಾರಿತ ಪ್ರಶ್ನೆಗಳಿಗೆ. ಆ್ಯಂಡ್ ಜಿ ಕೆ ಪೇಪರ್ಗೆ ನೀವು ಎಲ್ಲನೂ ಓದಬೇಕು, ಜಿಯೋಗ್ರಫಿ, ಹಿಸ್ಟ್ರಿ, ಎಕನಾಮಿ, ಪೊಲಿಟಿಕ್ ಎಲ್ಲ ಕರೆಂಟ್ ಅಫೇರ್ಸ್. ಸೊ ಇಷ್ಟು ಪ್ರಿಪ್ರೇಷನ್ ಮಾಡೋ ಜೊತೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನ ಸಾಲ್ವ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು VAO ಪರೀಕ್ಷೆಯಲ್ಲಿ ಯಾವುದೇ ಡೌಟ್ ಇಲ್ಲದೆ ಒಂದೇ ಪ್ರಯತ್ನದಲ್ಲಿ ಹುದ್ದೆಯನ್ನು ಪಡಿತೀರಾ. ಯಾಕೆ ನಾನು VAO ಪರೀಕ್ಷೆ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಹೇಳ್ತೀನಿ ಅಂದರೆ, ಅತಿ ಕಡಿಮೆ ಸಮಯದಲ್ಲಿ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಕಳೆದ ಬಾರಿ ಹೆಚ್ಚು ಜನ ಆಯ್ಕೆ ಆಗಿದ್ದಾರೆ. ಸಾವಿರಕ್ಕೂ ಹೆಚ್ಚು ಹುದ್ದೆಗಳನ್ನ ಕರೆದಿದ್ರು, ನೋಟಿಫಿಕೇಶನ್ ಆಗಿತ್ತು, ತುಂಬಾ ಜನ ಸೆಲೆಕ್ಷನ್ ಆಗಿ ಒಳ್ಳೆಯ ಸ್ಯಾಲ್ರಿ ಕೂಡ ಇದೆ. ತರ್ಟಿ ಫೋರ್ ಬೇಸಿಕ್ ನಿಮಗೆ ಸ್ಯಾಲ್ರಿ ಸಿಗುತ್ತೆ, ಮೂವತ್ನಾಲ್ಕು ಸಾವಿರ. ಹಾಗಾಗಿ ಒಳ್ಳೆಯ ಹುದ್ದೆ, ಆಲ್ಮೋಸ್ಟ್ ನೀವು ಮುಂದೆ ಪ್ರಮೋಷನ್ ಕೂಡ ಆಗ್ಬೋದು ಬೇರೆ ಬೇರೆ ಕೆಟಗರಿಯರಾಗಿದ್ರೆ. G M O B C ಅವರಿಗೆ ಸ್ವಲ್ಪ ಕಷ್ಟ, ಇನ್ನು ಎಸ್ ಸಿ ಎಸ್ ಟಿ ಅವ್ರಿಗೆ ಬೇರೆ ಕೆಟಗರಿ ಒನ್ ಅವ್ರಿಗೆ ಈಸಿಯಾಗಿ ಪ್ರಮೋಷನ್ಸ್ಗಳು ಕೂಡ ಸಿಗುತ್ತೆ ಅದರಲ್ಲಿ ನಿಮಗೆ. ಹಂಗಾಗಿ ಒಳ್ಳೆ ರೀತಿಯ ತಯಾರಿಯನ್ನು ಮಾಡಿಕೊಂಡ್ರೆ ಈ ಬಾರಿ ಐದುನೂರಕ್ಕೂ ಹೆಚ್ಚು VAO ಹುದ್ದೆಗಳಿಗೆ ಈಗ ಆಲ್ರೆಡಿ ಸರ್ಕಾರ ಅನುಮತಿ ನೀಡಿದೆ ಭರ್ತಿ ಮಾಡ್ಕೊಳ್ಳೋದಕ್ಕೆ. ನೋಟಿಫಿಕೇಶನ್ ಕೂಡ ಆಗುತ್ತೆ. ಯಾವಾಗ ಆಗುತ್ತೆ ಈ ಪ್ರಶ್ನೆ ಇದೆ. ಸೊ ಅದಕ್ಕೆ ಅಧಿಕೃತವಾದಂಥ ಮಾಹಿತಿ ಇಲ್ಲ, ಒಟ್ಟಿನಲ್ಲಿ ನೋಟಿಫಿಕೇಶನ್ ಆಗುತ್ತೆ. ನಿಮ್ಮ ಪ್ರಿಪ್ರೇಷನ್ ಚೆನ್ನಾಗಿ ನಡೀತಾ ಇರಲಿ. ನಾನು ಹೇಳಿದಂತೆ ನಿಮಗೆ VAO ಪರೀಕ್ಷೆ ನಿಟ್ಟಿನಲ್ಲಿ ಕಂಪ್ಲೀಟ್ ಗೈಡ್ ಮಾಡ್ತೀನಿ. ಈ ಸಿಲೆಬಸ್ ವಿಚಾರವನ್ನು ಹೊರತುಪಡಿಸಿ ಅದು ನಾರ್ಮಲಿ ಎಲ್ರಿಗೂ ಗೊತ್ತಿದೆ. ಇನ್ನು ರಿಸೋರ್ಸಸ್ ಆಗಿರ್ಬೋದು, ಪ್ರಿಪ್ರೇಷನ್ ಸ್ಟ್ರಾಟಜಿ, ಯಾವ ಕ್ವಶನ್ ಪೇಪರ್ನ ಹೆಂಗೆ ಸಾಲ್ವ್ ಮಾಡೋದು, ಆ್ಯಂಡ್ ಪೇಪರ್ ಒನ್ ಪೇಪರ್ ಟೂಗೆ ಯಾವ ರೀತಿಯಾಗಿ ನೀವು ಇಂಪಾರ್ಟೆಂಟ್ ಟಾಪಿಕ್ಸ್ ಕವರ್ ಮಾಡ್ಕೊಳ್ಳೋದು ಎಲ್ಲವನ್ನ ಕೂಡ ಮುಂಬರುವ ದಿನಗಳಲ್ಲಿ ವಿಶೇಷವಾದ ಒಂದು ತರಗತಿಗಳ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಒಟ್ಟಾರೆ ಈ ಬಾರಿ ನಿಮ್ಮ ಗುರಿ ಸ್ಪಷ್ಟವಾಗಿರಲಿ. ಆ್ಯಂಡ್ ಸದ್ಯಕ್ಕೆ ಕೆಲವೊಂದು ಕೇಸ್ ವಿಚಾರ ಗೊಂದಲಗಳು ನಡೀತಾ ಇದೆ, ಅದು ನಿಮ್ಮ ಒಂದು ಲಿಮಿಟಲ್ಲಿ ಇಲ್ಲ, ಅದು ಕೋರ್ಟು ಮತ್ತು ಸರ್ಕಾರದ ವ್ಯಾಪ್ತಿಯಲ್ಲಿರೋದ್ರಿಂದ ನಿಮ್ಮ ಸದ್ಯದ ನಿಮ್ಮ ಕೈಯಲ್ಲಿ ಏನಿರುವಂಥದ್ದು ಓನ್ಲಿ ಪ್ರಿಪ್ರೇಷನ್. ಹಾಗಾಗಿ ಅದೊಂದನ್ನು ನೀವು ಸರಿಯಾಗಿ ಮಾಡಿ ಅಂತ ಹೇಳ್ತಾ, ಆ್ಯಂಡ್ VAO ಪರೀಕ್ಷೆಯ ಕುರಿತು ಇನ್ನು ಯಾವುದೇ ಗೊಂದಲಗಳು, ಯಾವುದೇ ಸಂಶಯಗಳಿದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ, ಉತ್ತರಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.